Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಗೃಹಲಕ್ಷ್ಮಿ ಯೋಜನಾ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿನ ಏನು ಕೊಡ್ತಾ ಇದ್ದಾರೆ, ಅದನ್ನು ಇವಾಗ ಇನ್ನು ಮುಂದೆ ಮೂರು ಸಾವಿರ ಕೊಡ್ತಾರಂತೆ, ಅದು ನಿಜಾನ ಅಂಥೇಳಿ ಈ ಸುದ್ದಿ ಅಂತೂ ತುಂಬಾ ವೈರಲ್ ಆಗ್ತಾ ಇದೆ. ಇವಾಗ ಮೊನ್ನೆ ಬಜೆಟ್ ಆಯ್ತಲ್ಲ, ಆ ಬಜೆಟಲ್ಲಿ ಸಿದ್ದರಾಮಯ್ಯ ಸರ್ ಅವರು ತಿಳಿಸ್ಕೊಟ್ಟಿದ್ದಾರೆ, ಇನ್ನು ಮುಂದೆ ಪ್ರತಿ ತಿಂಗಳು ನಾವು ಮೂರು ಸಾವಿರ ರೂಪಾಯಿನ ಕೊಡ್ತೀವಿ. ಈಗ ಲೋಕಸಭಾ ಎಲೆಕ್ಷನ್ ಏನು ಬರ್ತಿದೆ ಅದರಲ್ಲೂ ಕೂಡ ನೀವು ನಮ್ಮನ್ನು ಗೆಲ್ಲಿಸಿದ್ರೆ ನಾವು ಇನ್ನು ಮುಂದೆ ನಿಮಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಅಲ್ಲ ಮೂರು ಸಾವಿರ ರೂಪಾಯಿನ ಕೊಡ್ತೀವಿ ಅಂತ ಹೇಳಿದಾರಂತೆ. ಹಾಗಾದರೆ ಇದು ನಿಜಾನ ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ದೀರಾ, ಅಂದರೆ ತುಂಬ ವೈರಲ್ ಕೂಡ ಆಗ್ತಾ ಇದೆ ಇದು. ಹಾಗಾದರೆ ನಿಜವಾಗ್ಲೂ ಕೊಡ್ತಾರಾ, ಯಾವಾಗಿಂದ ಸ್ಟಾರ್ಟ್ ಮಾಡ್ತಾರೆ ಕೊಡೋದಕ್ಕೆ, ಎಲ್ಲನೂ ಕೂಡ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆಯೂ ಕೆಲವೊಂದು ಅಪ್ಡೇಟ್ಸ್ ಇದೆ, ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಸ್ಮಾರ್ಟ್ಫೋನ್ನ ಕೊಡ್ತಾ ಇದ್ದಾರಂತೆ, ನಿಜಾನ? ಅದ್ರ ಬಗ್ಗೆಯೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು, ತುಂಬಾ ಖುಷಿ ಆಗುತ್ತೆ ನೀವು ಸಪೋರ್ಟ್ ಮಾಡಿದರೆ ವಿಡಿಯೋ ಮಾಡೋದಕ್ಕೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಗೃಹಲಕ್ಷ್ಮಿ ಯೋಜನಾ ಅಮೌಂಟು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿನ ಏನು ಕೊಡ್ತಾ ಇದ್ದಾರೆ, ಇದನ್ನು ಇನ್ನು ಮುಂದೆ ಮೂರು ಸಾವಿರ ರೂಪಾಯಿ ಕೊಡ್ತಾರಂತೆ. ಇವಾಗ ಮೊನ್ನೆ ನಡೆದಂಥ ಬಜೆಟಲ್ಲಿ ಸಿದ್ದರಾಮಯ್ಯ ಸರ್ ಅವರೇನೇ ತಿಳಿಸಿದ್ದಾರೆ ಅಂತಂದರೆ, ಇವಾಗ ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಿರೋದ್ರಿಂದ ಅದರಲ್ಲೂ ಕೂಡ ಏನಾದರೂ ಕಾಂಗ್ರೆಸ್ಸೇ ಗೆದ್ದರೆ ನಾವಿನ್ನು ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿನ ಕೊಡ್ತೀವಿ ಅಂತೇಳಿ ಬಜೆಟಲ್ಲಿ ಹೇಳಿದ್ದಾರೆ ಅಂತ ತುಂಬ ಜನ ಮಾತಾಡ್ತಾ ಇದ್ದಾರೆ. ಈ ಸುದ್ದಿನೂ ಕೂಡ ಸಖತ್ ವೈರಲ್ ಆಗ್ತಾ ಇದೆ. ಇಲ್ಲಿ ಸಿದ್ದರಾಮಯ್ಯ ಸರ್ ಅವರು ಬಜೆಟಲ್ಲಿ ಯಾವಾಗಲೂ ಕೂಡ ಹೇಳಿಲ್ಲ, ಇಲ್ಲಿ ಸರ್ಕಾರ ಎಲ್ಲೂ ಕೂಡ ಹೇಳಿಲ್ಲ ನಾವು ಮೂರು ಸಾವಿರ ರೂಪಾಯಿನ ಕೊಡ್ತೀವಿ ಇನ್ನು ಮುಂದೆ ಅಂತ ಹೇಳ್ಬಿಟ್ಟು. ಈ ಜನಗಳೇ ಇದನ್ನು ಸುಮ್ಮನೆ ವೈರಲ್ ಮಾಡ್ತಾ ಇದ್ದಾರೆ ಈ ಸುದ್ದಿನ. ಇವಾಗ ಹಿಂದೆ ನೀವು ನೋಡಿರ್ಬೋದು, ಗ್ಯಾಸ್ ಸಿಲಿಂಡರ್ ಪ್ರೈಸ್ನು ಕೂಡ ಇನ್ನು ಮುಂದೆ ಐನೂರು ರೂಪಾಯಿ ಕೊಡ್ತಾರಂತೆ. ಐನೂರು ರೂಪಾಯಿ ಕೊಡಬೇಕಂದ್ರೆ ಇ ಕೆ ವೈ ಸಿ ನೀವು ಮಾಡಿಸ್ಕೋಬೇಕು ಅಂತೇಳಿ ತುಂಬ ವೈರಲ್ ಮಾಡಿದರು ಸುದ್ದಿನ. ಸಾಕಷ್ಟು ಜನ ಹೋಗಿ ಗ್ಯಾಸ್ ಆಫೀಸ್ಗಳ ಮುಂದೆ ಕ್ಯೂ ನಿಂತು ಬಿಸಿಲಲ್ಲೆಲ್ಲ ಮಾಡಿಸ್ಕೊಂಡ್ರು. ಅದು ಸುಳ್ಳು ಸುದ್ದಿಯಾಗಿತ್ತು. ಇವಾಗ ಅದೇ ರೀತಿ ಇದನ್ನು ಕೂಡ ಜನಗಳಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ಹೀಗೆ ಜನಗಳಿಗೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹೇಳಿ ಈ ರೀತಿ ಜನಗಳನ್ನ ತಲೆ ಕೆಡಿಸ್ತಾ ಇದ್ದಾರೆ ಅಂತಂದರೆ ಇನ್ನು ಮುಂದೆ ಮೂರು ಸಾವಿರ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಇಲ್ಲಿ ಸರ್ಕಾರ ಆಗಲಿ, ಸಿದ್ದರಾಮಯ್ಯ ಸರ್ ಆಗಲಿ, ಯಾರೂ ಆಗಲಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಾಗಲಿ ಯಾರೂ ಕೂಡ ಹೇಳಿಲ್ಲ ನಾವು ಇನ್ನು ಮುಂದೆ ಮೂರು ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಈ ಜನಗಳೇ ಈ ಥರ ಸುದ್ದಿನ ಹಬ್ಬಿಸ್ತಾ ಇದ್ದಾರೆ ಅಷ್ಟೇ. ಇವಾಗ ಏನು ಎರಡು ಸಾವಿರ ಕೊಡ್ತಾ ಇದ್ದಾರೆ ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಇದರಲ್ಲಿ ಯಾವುದೇ ರೀತಿ ಚೇಂಜಸ್ಸು ಕೂಡ ಇರೋದಿಲ್ಲ ಮತ್ತು ಯಾವುದೇ ರೀತಿ ಸ್ಟಾಪ್ ಕೂಡ ಆಗೋದಿಲ್ಲ. ಇವಾಗ ತುಂಬ ಜನ ಮಾತಾಡ್ತಿದ್ದಾರೆ ಎಲೆಕ್ಷನ್ ಮುಗಿಯೋವರೆಗೂ ಅಷ್ಟೇ, ಎಲೆಕ್ಷನ್ ಮುಗಿದ್ಮೇಲೆ ಏನಾದರೂ ಸೋತರು ಅಂತಂದರೆ ಇನ್ನು ಎರಡು ಸಾವಿರ ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಸರ್ಕಾರ ಏನು ಹೇಳಿದೆ ಅಂತಂದರೆ ಐದು ವರ್ಷ ಇರೋವರೆಗೂ ನಮ್ಮ ಸರ್ಕಾರವರೆಗೂ ನಾವು ಎರಡು ಸಾವಿರ ರೂಪಾಯಿನ ಕಂಟಿನ್ಯೂ ಮಾಡ್ತೀವಿ ಅಂತಲೇ ಹೇಳಿದ್ದಾರೆ. ಅದಕ್ಕೆ ಯಾವುದೇ ರೀತಿ ಮೋಸ ಆಗೋದಿಲ್ಲ. ಇವಾಗ ಹೇಗೆ ಬರ್ತಾ ಇದೆ ಅದೇ ರೀತಿ ಬರ್ತಾ ಹೋಗ್ತಾ ಇದೆ.
ಇವಾಗ ಎರಡು ಸಾವಿರ ಕೊಡ್ತಾ ಇರೋದು ತುಂಬ ಜನಕ್ಕೆ, ಎಷ್ಟೋ ಜನಕ್ಕೆ ತುಂಬಾ ಹೆಲ್ಪ್ ಆಗ್ತಾಯಿದೆ. ತುಂಬ ಬಡವರು ಅಂಥವರಿಗೆ ಈ ಎರಡು ಸಾವಿರದಲ್ಲೇ ಅವರು ಜೀವನನ ನಡೆಸ್ತಾ ಇದ್ದಾರೆ. ಇವಾಗ ಎಲ್ಲ ಒಂದು ಕಡೆ ನೀವು ಕೇಳಿರ್ಬೋದು, ಮಗ ಸತ್ತೋದ, ಅಮ್ಮ ಮಗ ಇಬ್ಬರೇ ಇರ್ತಾರೆ, ಅದರಲ್ಲಿ ಮಗ ಸತ್ತೋಗ್ತಾನೆ. ಅವಾಗ ಅವ್ರ ತಾಯಿ ನೆನೆಸ್ಕೋತಾರೆ ಅವನ ಅಂತ್ಯ ಸಂಸ್ಕಾರ ಮಾಡುವಾಗ. ಈಗ ಸಿದ್ದರಾಮಯ್ಯ ಸರ್ ಅವ್ರ ಸರ್ಕಾರ ಎರಡು ಸಾವಿರ ಕೊಡ್ತಿರೋದು ನನಗೆ ನನ್ನ ಜೀವನ ನಡೆಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇಷ್ಟು ದಿನ ನನ್ನ ಮಗ ದುಡ್ದು ಹಾಕ್ತಾಯಿದ್ದ, ಇವಾಗ ಅವನೇ ಇಲ್ಲ, ಇನ್ನು ನನ್ನ ನನ್ನ ಜೀವನ ಹೇಗೆ ಅಂತ ನೆನೆಸ್ಕೊಂಡ್ರೆ ನನಗೆ ಭಯ ಆಗ್ತಿತ್ತು. ಈ ಎರಡು ಸಾವಿರ ಬರ್ತಿರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತೇಳಿ ಆ ತಾಯಿ ತುಂಬಾ ಹೇಳ್ತಾಯಿದ್ರು. ಅದನ್ನು ನೋಡಿದರೆ ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಎಷ್ಟೋ ಜನಗಳಿಗೆ, ಎಷ್ಟೋ ಕುಟುಂಬಗಳಿಗೆ ಹೆಲ್ಪ್ ತುಂಬಾ ಹೆಲ್ಪ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು ಇವಾಗ ಎರಡು ಸಾವಿರ ಕೊಡ್ತಾ ಇರೋದು. ಸೊ ಹಾಗಾಗಿ ಇದರಲ್ಲಿ ಯಾವುದೇ ರೀತಿ ಚೇಂಜಸ್ ಇಲ್ಲ, ಎಲೆಕ್ಷನ್ ಮುಗಿದ ಮೇಲೆ ಸ್ಟಾಪು ಕೂಡ ಆಗೋದಿಲ್ಲ. ಜೊತೆಗೆ ಇಲ್ಲಿ ಮೂರು ಸಾವಿರ ಕೊಡ್ತಾರೆ ಅಂತ ಹೇಳ್ತಿದ್ದಾರಲ್ಲ, ಆ ಮೂರು ಸಾವಿರನೂ ಕೊಡೋದಿಲ್ಲ. ಇವಾಗ ಎರಡು ಸಾವಿರ ಹೇಗೆ ಬರ್ತಾ ಇದೆ ಅದೇ ರೀತಿ ಇನ್ನು ಐದು ವರ್ಷಗಳ ಕಾಲ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಅಂತೇಳಿ ಇಲ್ಲಿ ಸರ್ಕಾರದಿಂದನೇ ತಿಳಿಸ್ಕೊಡ್ತಾ ಇದ್ದಾರೆ. ಇವಾಗ ಯಾರು ಈ ಸುದ್ದಿನ ವೈರಲ್ ಮಾಡ್ತಾ ಇದ್ದಾರೆ ಅವ್ರಿಗೆ ಏನು ಕ್ರಮ ತಗೋಬೇಕು ಅದನ್ನು ಸರ್ಕಾರದಿಂದನೇ ತಗೋತಾರೆ. ಸೊ ಯಾರು ಕೂಡ ತಲೆ ಕೆಡೋಕೆ ಹೋಗ್ಬೇಡಿ ಅಂತಂದರೆ ಇವಾಗ ಮೂರು ಸಾವಿರ ಕೊಡ್ತಾರೆ ಮತ್ತು ಹಣ ಸ್ಟಾಪ್ ಮಾಡ್ತಾರೆ ಅಂತಂದರೆ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಇವಾಗ ಹೇಗೆ ಬರ್ತಾ ಇದೆ ಅದೇ ರೀತಿ ಬರ್ತಾ ಹೋಗುತ್ತೆ. ಇಷ್ಟೇ, ಮೂರು ಸಾವಿರ ರೂಪಾಯಿ ಕೊಡೋದಿಲ್ಲ. ಇನ್ನು ನೆಕ್ಸ್ಟ್ ಅಪ್ಡೇಟ್ ನೋಡೋದಾದರೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಕೂಡ ತುಂಬ ಜನ ಬಂದಿಲ್ಲ ಅಂತೇಳಿ ಕಮೆಂಟ್ನ ಹಾಕ್ತಾ ಇದ್ದೀರಾ. ಅವ್ರಿಗೆಲ್ಲರಿಗೂ ಕೂಡ ಏನು ಹೇಳ್ತೀನಿ ಅಂತಂದರೆ, ನಿಮ್ಮ ಹತ್ತಿರದಲ್ಲಿ ಎಲ್ಲಾದರೂ ಪೋಸ್ಟ್ ಆಫೀಸ್ ಇದ್ದರೆ ಅಲ್ಲಿ ಹೋಗಿ ಅಕೌಂಟ್ ಓಪನ್ ಮಾಡಿಸಿ. ಎಷ್ಟೋ ಜನ ನೈಂಟಿ ನೈನ್ ಪರ್ಸೆಂಟ್ ಜನ ಹಣ ಬಂದಿಲ್ಲದೆ ಇರೋರು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿಸಿ ಒಂದು ವಾರದೊಳಗಡೆ ಅವರಿಗೆ ಪೆಂಡಿಂಗ್ ಇರುವಂಥ ಹಣ ಎಲ್ಲ ಕೂಡ ಅವರ ಖಾತೆಗೆ ಬಂದಿದೆ ಅಂತೆ. ಸೊ ಹಾಗಾಗಿ ಇದು ಒಂದು ಪ್ರಯತ್ನನ ಮಾಡಿ, ನೀವು ಎಲ್ಲ ಥರ ಪ್ರಯತ್ನ ಮಾಡಿರ್ತೀರ ಅಂತ ತಿಳ್ಕೊತೀನಿ, ಬಟ್ ಇದೊಂದು ಪ್ರಯತ್ನನ ಮಾಡಿ. ಅಂದರೆ ಜಸ್ಟ್ ಇಲ್ಲಿ ಅಕೌಂಟ್ ಓಪನ್ ಮಾಡಿಸೋದಕ್ಕೆ ತುಂಬ ದುಡ್ಡೇನಾಗಲ್ಲ, ಒಂದು ಇನ್ನೂರು ಮುನ್ನೂರು ಒಂದು ಐನೂರು ರೂಪಾಯಿ ಒಳಗಡೆ ಆ ಅಮೌಂಟನ್ನು ಕಟ್ಟಿ ನೀವು ಒಂದು ಅಕೌಂಟ್ ಓಪನ್ ಮಾಡಿಸಿದ್ರೆ ನಿಮಗೆ ಒಂದು ವಾರದೊಳಗಡೆ ನಿಮಗೆ ಎಷ್ಟು ಹಣ ಪೆಂಡಿಂಗ್ ಇರುತ್ತೆ ಎಲ್ಲ ಹಣನೂ ಕೂಡ ನಿಮ್ಮ ಖಾತೆಗೆ ಜಮೆ ಆಗುತ್ತೆ. ಅಥವಾ ನಿಮಗೆ ಮಾಡ್ಸೋಕ್ಕಾಗಲ್ಲ ಅಂತಂದರೆ ನಿಮ್ಮ ಹತ್ತಿರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸ್ ಇರುತ್ತಲ್ವ, ಅಲ್ಲಿ ಹೋಗಿ ನೀವು ಭೇಟಿ ನೀಡಬೇಕಂತೆ. ಅಲ್ಲಿ ಭೇಟಿ ನೀಡಿದರೆ ಅಲ್ಲಿ ಹೇಳ್ತಾರೆ ನೀವು ಏನು ಮಾಡಬೇಕಂತ ಹೇಳೋದು ಅನ್ನೋದನ್ನು ಅಲ್ಲಿ ತಿಳಿಸ್ಕೊಡ್ತಾರೆ. ಸೊ ಹಾಗಾಗಿ ನೀವು ಅಲ್ಲಿ ಹೋಗಿ ಭೇಟಿ ಮಾಡಿದರೆ ನಿಮಗೆ ಹಣ ಬರೋ ರೀತಿ ಅವರು ಕೂಡ ಮಾಡಿಕೊಡ್ತಾರೆ. ನೆಕ್ಸ್ಟು ಗೃಹಲಕ್ಷ್ಮಿಯರಿಗೆ ಉಚಿತವಾಗಿ ಸ್ಮಾರ್ಟ್ಫೋನ್ನ ಕೊಡ್ತಾರಂತೆ ಅಂತೇಳಿ ಈ ಸುದ್ದಿನೂ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ತುಂಬ ಜನ ಆಲ್ರೆಡಿ ವೀಡಿಯೋಸು ಕೂಡ ಮಾಡಿದ್ದಾರೆ ಅಂತಂದರೆ ಉಚಿತವಾಗಿ ಸ್ಮಾರ್ಟ್ಫೋನ್ನ ಕೊಡ್ತಾರಂತೆ. ಇವಾಗ ಎಲೆಕ್ಷನ್ ಹತ್ರ ಬರ್ತಾ ಇರೋದ್ರಿಂದ ಇವಾಗ ಏನು ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು, ಅದೇ ರೀತಿ ಈಗ ಉಚಿತ ಸ್ಮಾರ್ಟ್ಫೋನ್ನು ಕೂಡ ಕೊಡ್ತಾರಂತೆ ಇನ್ನು ಮುಂದೆ ಅಂತ ಹೇಳಿ ಇದು ಕೂಡ ವೈರಲ್ ಆಗ್ತಾಯಿದೆ ಸಿಕ್ಕಾಪಟ್ಟೆ. ಸೊ ಇಲ್ಲಿ ಕೊಡ್ತೀನಿ ಅಂತ ಹೇಳಿರೋದು ನಿಜ, ಬಟ್ ಆದರೆ ಎಲ್ಲ ಮಹಿಳೆಯರಿಗೂ ಕೊಡೋದಿಲ್ಲ. ಇಲ್ಲಿ ಅಂಗನವಾಡಿನಲ್ಲಿ ಕಾರ್ಯಕರ್ತೆಯರು ಮತ್ತು ಹೆಲ್ಪರ್ಸ್ ಇರ್ತಾರಲ್ವ, ಟೀಚರು ಮತ್ತು ಅಲ್ಲಿ ಎಲ್ ಹೆಲ್ಪರ್ಸ್ ಇರ್ತಾರಲ್ವ, ಅವ್ರಿಗೆ ಮಾತ್ರನೇ ಸರ್ಕಾರ ಕೊಡ್ತಾ ಇದೆ. ಅವ್ರಿಗೆ ಕೊಡೋದಕ್ಕೋಸ್ಕರ ಇವಾಗ ಬಜೆಟಲ್ಲಿ ಆಲ್ರೆಡಿ
ತೊಂಬತ್ತು ಕೋಟಿಯಷ್ಟು ದುಡ್ಡನ್ನು
ತೆಗೆದಿಟ್ಟಿದ್ದಾರೆ. ಅದರಲ್ಲಿ ಎಪ್ಪತ್ತೈದು ಸಾವಿರದ ಒಂಬೈನೂರ ಮೂವತ್ತೆಂಟು ಸ್ಮಾರ್ಟ್ಫೋನ್ಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಅಂದರೆ ಅಂಗನವಾಡಿನಲ್ಲಿ ಕೆಲಸ ಮಾಡೋರಿಗೆ ಮಾತ್ರನೇ ಇದು, ಎಲ್ಲರಿಗೂ ಕೂಡ ಕೊಡೋದಿಲ್ಲ. ಇವಾಗ ಗೃಹಲಕ್ಷ್ಮಿ ಹಣ ಯಾರೆಲ್ಲ ತಗೋತಾ ಇದ್ದೀರೋ ಅವರೆಲ್ಲರಿಗೂ ಕೊಡೋದಿಲ್ಲ. ಜಸ್ಟ್ ಅಂಗನವಾಡಿನಲ್ಲಿ ಯಾರು ವರ್ಕ್ ಮಾಡ್ತಾ ಇದ್ದಾರೆ ಅವ್ರಿಗೆ ಮಾತ್ರನೇ ಕೊಡ್ತಾ ಇದ್ದಾರೆ. ಇದನ್ನು ತಪ್ಪಾಗಿ ತಿಳ್ಕೊಂಡು ಜನಗಳೆಲ್ಲ ಏನು ವೈರಲ್ ಮಾಡ್ತಾ ಇದ್ದಾರೆ ಅಂತಂದರೆ ಎಲ್ಲ ಮಹಿಳೆಯರಿಗೂ ಕೊಡ್ತಾರಂತೆ ಅಂತೇಳಿ ಇವಾಗ ಟೈಟಲ್ ತಮ್ಮನೆಲ್ಲ ಹಾಕಿರ್ತಾರೆ. ಇನ್ನು ಮುಂದೆ ಮಹಿಳೆಯರಿಗೆ ಉಚಿತ ಸ್ಮಾರ್ಟ್ಫೋನ್ ವಿತರಣೆ ಅಂತೇಳಿ ಹೇಗೆ ಅಪ್ಲೈ ಮಾಡಬೇಕು, ಹೇಗೆ ತೆಗೋಬೇಕು ಅಂತ ಈಗ ತಮ್ಲೈನ್ ನೋಡಿದ ತಕ್ಷಣ ಓ ಎಲ್ಲರಿಗೂ ಕೊಡ್ತಾರಂತೆ ಅಂತ ನೀವು ತಿಳ್ಕೊತೀರಾ. ಆದರೆ ಸುಳ್ಳು. ಅದಕ್ಕೆ ವೀಡಿಯೋನ ಪೂರ್ತಿಯಾಗಿ ನೋಡಬೇಕು. ಸ್ಟಾರ್ಟಿಂಗ್ ಸ್ವಲ್ಪನೇ ನೋಡಿ ಅಥವಾ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದರೆ ಕ್ಲಿಯರಾಗಿ ಗೊತ್ತಾಗೋದಿಲ್ಲ. ಇದು ಎಲ್ಲರಿಗೂ ಕೂಡ ಕೊಡ್ತಾ ಇಲ್ಲ, ಕ್ಲಿಯರಾಗಿ ತಿಳ್ಕೊಳ್ಳಿ. ಬರೀ ಅಂಗನವಾಡಿನಲ್ಲಿ ವರ್ಕ್ ಮಾಡ್ತಾರಲ್ಲ ಅವ್ರಿಗೆ ಮಾತ್ರನೇ ಕೊಡ್ತಾ ಇದ್ದಾರೆ. ಇವತ್ತಿನ ಮಾಹಿತಿ ಇಷ್ಟೇ. ಈ ಮಾಹಿತಿನಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದೆ ಅಂತಂದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಹಾಕಿ, ನಾನು ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ನಿಮ್ಮ ಹಾಗೆ ನಿಮಗೆ ಯಾವುದ್ರ ಬಗ್ಗೆ ವಿಡಿಯೋ ಬೇಕು ಅನ್ನೋದು ಕೂಡ ವಿ ತಿಳಿಸ್ಕೊಡಿ, ನಾನು ಅದ್ರ ಬಗ್ಗೆನೇ ವಿಡಿಯೋ ಮಾಡ್ತಾ ಹೋಗ್ತೀನಿ. ಇವತ್ತಿನ ಮಾಹಿತಿಯಿಂದ ಸ್ವಲ್ಪನಾದರೂ ಉಪಯುಕ್ತ ಆಯಿತು ಅಂತ ಅನ್ಕೋತೀನಿ. ಹಾಗಿದ್ರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಯಾರೆಲ್ಲ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.